ಶರನ್ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ದುರ್ಗಾಮಾತೆಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ಮಾತೆಯನ್ನು ಪೂಜಿಸಲಾಗುತ್ತದೆ. ಭಕ್ತಿ ಶ್ರದ್ಧೆಯಿಂದ ಈ ದೇವಿಯ ಪೂಜೆ ಮಾಡಿದರೆ ನೋವು ದುಃಖ ನಿವಾರಣೆಯಾಗುತ್ತದೆ. ಕೂಷ್ಮಾಂಡ ದೇವಿಯು ಭಕ್ತರ ಸಂಕಷ್ಟ ಪರಿಹರಿಸಿ ನೋವು ದುಃಖ ರೋಗ ರುಜಿನಗಳನ್ನು ಹೋಗಲಾಡಿಸುತ್ತಾಳೆ. ಕೂಷ್ಮಾಂಡ ದೇವಿಗೆ ಇಷ್ಟವಾದ ನೈವೇದ್ಯ ಅರ್ಪಿಸಿ ಹೂವು ಹಣ್ಣು ಸಮರ್ಪಿಸಿ ಪೂಜೆ ಮಾಡಬೇಕು. ಪಾರ್ವತಿ ಮಾತೆಯು ಸುಡುವ ಸೂರ್ಯನ ಮಧ್ಯಭಾಗಕ್ಕೆ ಹೋಗಿ ನೆಲೆಸಿದ ಬಳಿಕ ಕೂಷ್ಮಾಂಡ ದೇವಿಯಾದಳು. ಸೂರ್ಯನ ಕೇಂದ್ರ ಸ್ಥಾನದಲ್ಲಿ ನೆಲೆಸಿ ಸೌರವ್ಯೂಹದ ಸರ್ವೋಚ್ಚ ದೇವತೆ ಎನಿಸಿದಳು. ಹಾಗೆ ಬ್ರಹ್ಮಾಂಡಕ್ಕೆ ಬೆಳಕು ಸಮಾನವಾಗಿ ಸಿಗುವಂತೆ ಮಾಡಿದಳು ಎಂದು ಹೇಳಲಾಗುತ್ತದೆ. ಕು ಎಂದರೆ ಸಣ್ಣ, ಉಷ್ಮ ಎಂದರೆ ಉಷ್ಣ ಮತ್ತು ಅಂಡ ಎಂದರೆ ಮೊಟ್ಟೆ. ಕೂಷ್ಮಾಂಡ ಮಾತೆಗೆ 8 ಕೈಗಳು ಇವೆ. ಹೆಣ್ಣು ಸಿಂಹದ ಮೇಲೆ ಕುಳಿತು ಬರುತ್ತಾಳೆ. ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಮಲ, ಜಪಮಾಲೆ, ಗದೆ, ಚಕ್ರಗಳನ್ನು ಹಿಡಿದಿರುತ್ತಾಳೆ. ಕೂಷ್ಮಾಂಡ ದೇವಿಯನ್ನು ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಖಿನ್ನತೆ, ಉದ್ವಿಗ್ನತೆ, ಭೂತಕಾಲದ ಕೆಲವು ಘಟನೆಗಳಿಂದ ನೊಂದವರು ಕೂಷ್ಮಾಂಡ ದೇವಿಯನ್ನು ಆರಾಧಿಸುವ ಮೂಲಕ ಇವುಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಬಹುದು. ಭಗವಾನ್ ವಿಷ್ಣು ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದನು. ವಿಶ್ವವೇನೋ ಸೃಷ್ಟಿಯಾಯಿತು, ಆದರೆ ಎಲ್ಲೆಲ್ಲೂ ಕತ್ತಲೆ ತುಂಬಿತು. ಆಗ ಕೂಷ್ಮಾಂಡ ತಾಯಿ ಒಂದು ನಗು ಬೀರಿದಳು. ಆಗ ಇಡೀ ಬ್ರಹ್ಮಾಂಡ ಕತ್ತಲು ಮಾಯವಾಗಿ ಬೆಳಕು ಮೂಡಿತು. ಪ್ರತಿ ಗ್ರಹಗಳು, ವಿಶ್ವವೆಲ್ಲ ಬೆಳಕಾಯಿತು. ಹೀಗಾಗಿ ಇವಳು ಬೆಳಕು ಮತ್ತು ಶಕ್ತಿಯ ಮೂಲ. ದುರ್ಗಾಮಾತೆಯು ಕೂಷ್ಮಾಂಡ ದೇವಿ ಅವತಾರದಲ್ಲಿ ಸೂರ್ಯನೊಳಗೆ ಕುಳಿತಿದ್ದಕ್ಕೆ ಅವನ ಶಕ್ತಿಯು ಅಪರಿಮಿತ ಆಗಿದೆ. ಎಲ್ಲವನ್ನು ಬೆಳಗುವ ಸಾಮರ್ಥ್ಯ ಬಂದಿದ್ದು ಇದೇ ದೇವಿಯಿಂದ ಎಂದು ಪುರಾಣಗಳಲ್ಲಿ ಹೇಳುತ್ತಾರೆ. ಕೂಷ್ಮಾಂಡ ದೇವಿಗೆ ಕಿತ್ತಳೆ ಬಣ್ಣವೆಂದರೆ ಇಷ್ಟ. ಕಿತ್ತಳೆ ಬಣ್ಣದ ಉಡುಪು ತೊಟ್ಟು ದೇವಿಯನ್ನು ಪೂಜಿಸಿದರೆ ಒಳಿತಾಗುತ್ತದೆ. ಕಿತ್ತಳೆ ಬಣ್ಣವು ಚಲನಾಶೀಲ ಜೀವನ, ಉತ್ಸಾಹ ಮತ್ತು ಸಕಾರಾತ್ಮಕ ಶಕ್ತಿಯ ಪ್ರತಿಬಿಂಬವಾಗಿದೆ. ಕೂಷ್ಮಾಂಡ ದೇವಿಯು ಉತ್ಸಾಹದ ಪ್ರತೀಕ. ಹೀಗಾಗಿ ಕೂಷ್ಮಾಂಡ ದೇವಿಗೆ ಕಿತ್ತಳೆ ಬಣ್ಣದ ಹೂವು, ಸೀರೆ, ಬಳೆಗಳನ್ನು ಕೂಡ ಅರ್ಪಿಸಿ ಪೂಜಿಸಬಹುದು. ರೂಪೇಣ ಸಂಸ್ಥಿತ ಎಂಬ ಮಂತ್ರವನ್ನು ಪಠಿಸಿ ಅದರೊಂದಿಗೆ ಸುರಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತುಮೆ ಎಂಬ ಮಂತ್ರವೂ ಕೂಡ ಕೂಷ್ಮಾಂಡ ದೇವಿಯನ್ನು ಆರಾಧಿಸುವ ಮಂತ್ರವಾಗಿದೆ.